Hi friends, welcome to RDS Media Work. ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಜಾಮೀನು ಪಡೆದು ಹೊರಬಂದಿರುವಂತಹ A2 ಆರೋಪಿ ದರ್ಶನ್ ಮತ್ತು A1 ಆರೋಪಿ ಪವಿತ್ರ ಗೌಡ ಸೇರಿದಂತೆ ಒಟ್ಟು 7 ಆರೋಪಿಗಳ ಜಾಮೀನನ್ನು ಕೊನೆಗೂ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ನ್ಯಾಯಾಧೀಶರಾಗಿರುವಂತಹ JB Pardiwala, R Mahadevan ಅವರನ್ನೊಳಗೊಂಡಂತಹ ದ್ವಿಸದಸ್ಯ ಪೀಠ ಈ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಆಗಸ್ಟ್ 14ಕ್ಕೆ ತೀರ್ಪನ್ನು ಕಾಯ್ದಿರಿಸಿದಂತಹ ನ್ಯಾಯಾಲಯ ಕೊನೆಗೂ ಕೂಡ ರಾಜ್ಯ ಸರ್ಕಾರದ ಪರ ತೀರ್ಪನ್ನು ಕೊಟ್ಬಿಟ್ಟಿದೆ. A2 ಆರೋಪಿ ದರ್ಶನ್ ಮತ್ತು A1 ಆರೋಪಿ ಪವಿತ್ರ ಗೌಡ ಸೇರಿದಂತೆ ಒಟ್ಟು 7 ಆರೋಪಿಗಳ ಜಾಮೀನನ್ನು ರದ್ದುಗೊಳಿಸುವಂತೆ ಸರ್ಕಾರದ ಪರ ವಕೀಲರು ಪ್ರಬಲ ವಾದವನ್ನು ಮಂಡಿಸಿದರು. ಸೊ ವಾದ ವಿವಾದಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ಕೊನೆಗೂ 7 ಆರೋಪಿಗಳ ಜಾಮೀನನ್ನು ರದ್ದು ಮಾಡಿದೆ. ಈ ಮೂಲಕ ದರ್ಶನ್ಗೆ ಮತ್ತೆ ಜೈಲು ದರ್ಶನ ಮಾಡಲೇಬೇಕು ಅಂತ ಹೇಳಿ ತೀರ್ಪನ್ನು ಕೊಟ್ಟಿದೆ. ಸೊ ಕಾನೂನಿನ ಮುಂದೆ ಯಾರು ದೊಡ್ಡವರು ಅಲ್ಲ, ಯಾರು ಚಿಕ್ಕವರು ಅಲ್ಲ, ಎಷ್ಟೇ ದೊಡ್ಡವರಾಗಿದ್ರೂ ಕೂಡ ಕಾನೂನಿನ ಮುಂದೆ ಒಂದೇ. ಆರೋಪಿ ಜೈಲಿನ ಲಾನ್ನಲ್ಲಿ ಸಿಗರೇಟ್ ಸೇದೋದು ಕಂಡು ಬಂದರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮ ಕೂಡ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಯಾಕಂದರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾಗ ದರ್ಶನ್ ಅವರಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ನ ಕೊಡಲಾಗಿತ್ತು. ಸೊ ಒಂದು ಕೈಯಲ್ಲಿ ಕಾಫಿ ಮಗ್ಗನ್ನು ಇಟ್ಕೊಂಡಿದ್ರು, ಇನ್ನೊಂದು ಕೈಯಲ್ಲಿ ಸಿಗರೇಟನ್ನು ಸೇದ್ತಾ ಇದ್ರು. ಸೊ ಜೈಲಿನ ಆವರಣದಲ್ಲೇ ಕೂಡ ಟೇಬಲ್ ಹಾಕೊಂಡು ರೌಡಿಗಳ ಜೊತೆ ಆರಾಮಾಗಿ ಅವರು ಸಿಗರೇಟ್ ಇಟ್ಕೊಂಡು ಮಾತಾಡ್ತಾ ಇದ್ದಂತಹ ಫೋಟೋ ಒಂದು ರಿವೀಲ್ ಆಗಿತ್ತು. ಈ ಫೋಟೋವನ್ನು ಕೂಡ ಗಮನಿಸಿರುವಂತಹ ಸುಪ್ರೀಂ ಕೋರ್ಟ್ ಇನ್ನು ಮುಂದೆ ಈ ರೀತಿಯಾಗಿ ಏನಾದರೂ 5 ಸ್ಟಾರ್ ಟ್ರೀಟ್ಮೆಂಟ್ನ ಕೊಡೋದಾಗಿರ್ಬೋದು, ಯಾವುದೇ ಆರೋಪಿಗಳಿಗೆ ಈ ರೀತಿಯಾಗಿ ಟ್ರೀಟ್ಮೆಂಟ್ನ ಕೊಡೋದಾಗಿರ್ಬೋದು, ಅವ್ರನ್ನ ಸಿಗರೇಟ್ ಸೇದೋದು ಅಥವಾ ಅವರಿಗೆ ಏನಾದರೂ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿರೋಂತಹ ಫೋಟೋಗಳು ಏನಾದರೂ ರಿವೀಲ್ ಆದರೆ ಜೈಲಾಧಿಕಾರಿಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಆರೋಪಿಗಳಿಗೆ 5 ಸ್ಟಾರ್ ಟ್ರೀಟ್ಮೆಂಟನ್ನು ಕೊಡಲಾಗಿದೆ, ಜೈಲು ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಬೇಕಿತ್ತು. ಆದರೆ ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪಾಗಿರೋದ್ರಿಂದ ಇಲ್ಲಿ ಹೈಕೋರ್ಟ್ ಆದೇಶದಲ್ಲಿ ದೋಷ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಇದೇ ರೀತಿಯಾಗಿ 5 ಸ್ಟಾರ್ ಟ್ರೀಟ್ಮೆಂಟ್ಗಳನ್ನ ಕೊಟ್ಟಿರೋಂಥ ಫೋಟೋಗಳು ಏನಾದರೂ ಹೊರ ಬಂತು ಅಂತಂದರೆ ಅಲ್ಲಿರುವಂತಹ ಜೈಲಾಧಿಕಾರಿಗಳಿಗೂ ಕೂಡ ಸಸ್ಪೆಂಡ್ ಮಾಡಲಾಗುತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ 2024 ಡಿಸೆಂಬರ್ 13ರಂದು ಈ ದರ್ಶನ್ ಮತ್ತು 7 ಜನ ಆರೋಪಿಗಳೇನಿದ್ರು ಅವ್ರನ್ನ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿತ್ತು ಅವರೆಲ್ಲರಿಗೂ ಕೂಡ. ಸೊ ಇದಾದ ಬಳಿಕ ಜೈಲಿನಿಂದ ಹೊರಬಂದಂತಹ ಎಲ್ಲ ಆರೋಪಿಗಳು ಫಾರಿನ್ ಟ್ರಿಪ್ಪಿಗೆ ಹೋಗಿದ್ರು, ಸುತ್ತಾಟ, ಮೋಜು ಮಸ್ತಿ ಎಲ್ಲನೂ ಕೂಡ ಮಾಡಿದರು. ಇದಕ್ಕೆ ಸಂಬಂಧಿಸಿದಂತಹ ಫೋಟೋಗಳು, ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯನ್ನು ಉಂಟು ಮಾಡಿತ್ತು. ಇದೀಗ ಕೋರ್ಟ್ ಎಲ್ಲ 7 ಆರೋಪಿಗಳ ಜಾಮೀನನ್ನು ಕೂಡ ರದ್ದುಗೊಳಿಸುವ ಮೂಲಕ ಮತ್ತೆ ಜೈಲು ವಾಸವನ್ನು ಅನುಭವವನ್ನು ಮುಂದುವರಿಸುವಂತೆ ಸೂಚಿಸಿದೆ.
ಇನ್ನು ಸುಪ್ರೀಂ ಕೋರ್ಟ್ ಏನೇನು ಹೇಳಿದೆ, ಮೇನ್ ಆಗಿ ಸುಪ್ರೀಂ ಕೋರ್ಟು ಉಲ್ಲೇಖಿಸಿರುವಂತಹ ಪ್ರಮುಖ ವಿಚಾರಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ, ದರ್ಶನ್ ಶರಣಾಗೋದು ಯಾವಾಗ ಅನ್ನೋದು ತಿಳಿಯುತ್ತೆ. ಅಂದರೆ ಈಗ ಸುಪ್ರೀಂ ಕೋರ್ಟಿಂದ ಬಂದಿರೋದ್ರಿಂದ ನಾಳೆ ಸರ್ಕಾರಿ ರಜೆ ಇರೋದ್ರಿಂದ ಇವತ್ತೇ ದರ್ಶನ್ ಅವ್ರನ್ನ ಬಂಧನ ಮಾಡುವಂಥ ಸಾಧ್ಯತೆ ತುಂಬಾ ಇದೆ. ಸೊ ಇವತ್ತೇ ಮಾಡಬೇಕು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಆರೋಪಿ ಜೈಲಿನ ಲಾನ್ನಲ್ಲಿ ಸಿಗರೇಟನ್ನು ಸೇದುವಂತಿಲ್ಲ. ಇನ್ನು ಮುಂದೆ ಈ ರೀತಿಯಾದಂತಹ ಫೋಟೋಗಳು, ವಿಡಿಯೋಗಳು ಕಂಡು ಬಂದರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೂಡ ತಗೊಳ್ಕೊಳ್ಳಲಾಗುವುದು ಅಂತ ಹೇಳಿದೆ. ಇನ್ನು ಹೈಕೋರ್ಟ್ನಿಂದ ಏನು 7 ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ, ಸೊ ಆ ಹೈಕೋರ್ಟ್ ಆದೇಶದಲ್ಲಿ ಕೂಡ ಲೋಪ ಇದೆ. ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದಾನೆ ಅನ್ನೋ ಒಂದೇ ಕಾರಣಕ್ಕೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನು ಬೆಂಗಳೂರಿಗೆ ಕರೆತಂದಿದ್ರು ಆರೋಪಿಯಾಗಿರುವಂಥ ನಟ ದರ್ಶನ್ ಮತ್ತು ಅವರ ಗ್ಯಾಂಗ್. ಸೊ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನು ಬೆಂಗಳೂರಿಗೆ ಕರೆತಂದು ಇಲ್ಲಿ ಒಂದು ಶೆಡ್ನಲ್ಲಿ ಆತನಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ರು, ಹೊಡೆದಿದ್ರು, ಕರೆಂಟ್ ಶಾಕನ್ನು ಕೊಟ್ಟಿದ್ರು, ಆತನ ಪ್ರೈವೇಟ್ ಪಾರ್ಟ್ಗಳಿಗೆಲ್ಲ ಹೊಡೆದು ಬಡ್ದು ತುಂಬಾ ಚಿತ್ರಹಿಂಸೆಯನ್ನು ಕೊಟ್ಟಿದ್ರು. ಬಳಿಕ ಆತ ಆ ನೋವನ್ನು ತಾಳಲಾರದೆ ಜೀವವನ್ನು ಬಿಟ್ಟಿದ್ದ. ಆತನ ಶವವನ್ನು ಸುಮನಹಳ್ಳಿ ಬಳಿಯ ಒಂದು ಮೋರಿಯಲ್ಲಿ ಬಿಸಾಡಿ ಹೋಗಿದ್ರು. ಇದು ನಾಯಿಗಳು ಎಳ್ದಾಡಿದ್ದನ್ನು ನೋಡಿದಂತಹ ಸ್ಥಳೀಯರು ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ರು. ಸೊ ಕಾಮಾಕ್ಷಿಪಾಳ್ಯ ಪೊಲೀಸರು ಸ್ಥಳಕ್ಕೆ ಹೋಗಿ ಆ ಒಂದು ವಿಚಾರಣೆನ ನಡೆಸಿದಾಗ ಬಾಯಿ ಬಿಟ್ಟಿದ್ದು ಈ ಒಂದು ಸತ್ಯ ಹೊರಗೆ ಬಂದಿತ್ತು. ಆರೋಪಿಗಳು ಸತ್ಯನ ಬಾಯಿ ಬಿಟ್ಟಿದ್ರು. ಸೊ ಈ ಥರ ಅಶ್ಲೀಲ ಮೆಸೇಜ್ ಮಾಡಿರೋಂಥ ಕಾರಣಕ್ಕೆ ರೇಣುಕಾ ಸ್ವಾಮಿಯನ್ನು ಕರೆತಂದು ನಾವು ಚಿತ್ರಹಿಂಸೆಯನ್ನು ಕೊಟ್ಟಿದ್ವಿ. ಇದರಲ್ಲಿ ದರ್ಶನ್ ಕೂಡ ಇದ್ದರು, ಪವಿತ್ರ ಗೌಡ ಕೂಡ ಬಂದಿದ್ರು ಅಂತ ಹೇಳಿ. ಸೊ ಎಲ್ಲದನ್ನು ಕಲೆಕ್ಟ್ ಮಾಡಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಕೊಲೆ ಕೇಸ್ನಲ್ಲಿ ನಟ ದರ್ಶನ್, ಪವಿತ್ರ ಗೌಡ, ಪ್ರದೂಷ್, ಲಕ್ಷ್ಮಣ್, ನಾಗರಾಜು ಮತ್ತು ಅನುಕುಮಾರ್ ಸೇರಿದಂತೆ 7 ಆರೋಪಿಗಳನ್ನ ಬಂಧಿಸಿದರು. ಸೊ ಈ 7 ಆರೋಪಿಗಳನ್ನ ಬಂಧಿಸಿದ ನಂತರ 6 ತಿಂಗಳ ಬಳಿಕ ಈ ಎಲ್ಲ ಪ್ರಕರಣದ ಆರೋಪಿಗಳಿಗೆ ಷರತ್ತುಬದ್ಧ ಜಾಮೀನು ಕೂಡ ಸಿಕ್ಕಿತ್ತು. ಕಳೆದ ಅಂದರೆ ಡಿಸೆಂಬರ್ 13, 2024ರಂದು ಕರ್ನಾಟಕ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿತ್ತು. ಇದನ್ನು ಪ್ರಶ್ನೆ ಮಾಡಿ ಸರ್ಕಾರದ ಪರ ನಗರ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆಯನ್ನು ಹೋಗಿದ್ರು. ಸುದೀರ್ಘ ವಾದ ವಿವಾದವನ್ನು ಪರಿಶೀಲಿಸಿದಂತಹ ನ್ಯಾಯಾಲಯ ತೀರ್ಪು ಇವತ್ತನ್ನು ಕಾದಿರಿಸಿತ್ತು. ತೀರ್ಪು ಇವತ್ತು ಕಾದಿರಿಸಿದಂತಹ ನ್ಯಾಯಾಲಯ ಕೊನೆಗೂ ಕೂಡ ಎಲ್ಲ 7 ಆರೋಪಿಗಳ ಜಾಮೀನನ್ನು ರದ್ದು ಮಾಡಿ ಎಲ್ಲರಿಗೂ ಕೂಡ ಮತ್ತೆ ಜೈಲಿಗೆ ಹೋಗಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿದೆ. ಸೊ 2024ರ ಜೂನ್ 28ನೇ ತಾರೀಕು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆಯಾಗಿತ್ತು. ಸೊ ಬೇಲ್ ತಗೊಂಡು ಆರಾಮಾಗಿದ್ದಂತಹ ಎಲ್ಲ 7 ಜನ ಆರೋಪಿಗಳು ಕೂಡ ಈಗ ರಿಟರ್ನ್ ಜೈಲಿಗೆ ಹೋಗ್ತಾ ಇದ್ದಾರೆ. ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಜಾಮೀನು ಸಿಕ್ಕಿರುವಂತಹ ಕಾರಣ ವಾಪಸ್ ಅವರು ಬಳ್ಳಾರಿ ಜೈಲಿಗೆ ಹೋಗಲಿದ್ದಾರೆ. ಇನ್ನು ಪವಿತ್ರ ಗೌಡ ಸೇರಿದಂತೆ ಮಿಕ್ಕ 6 ಜನ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ನ್ಯಾಯಾಲಯ ಯಾರ ಪರನೂ ಕೂಡ ಇಲ್ಲ, ಸತ್ಯದ ಪರ ಮಾತ್ರ ಇರೋದು. ಇಲ್ಲಿ ಯಾರು ಕೂಡ ದೊಡ್ಡವರು ಅಲ್ಲ, ಚಿಕ್ಕವರು ಅಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಇದ್ದೇ ಇದೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಸಾಬೀತುಪಡಿಸಿದೆ.